ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಚಿತ್ರದುರ್ಗ ಜಿಲ್ಲಾ ನೂತನ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಡಾ.ಶಿವಕುಮಾರ್ ಆರ್ ಮೊಳಕಾಲ್ಮುರು ಪಟ್ಟಣದ ಪೊಲೀಸ್ ಠಾಣೆಗೆ ಗುರುವಾರ ಮಧ್ಯಾಹ್ನ 3 ಗಂಟೆಗೆ ಅನಿರೀಕ್ಷಿತ ಭೇಟಿ ನೀಡಿದರು. ಅನಿರೀಕ್ಷಿತ ಭೇಟಿ ವೇಳೆ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಹಾಗೂ ನಾನಾ ಗ್ರಾಮಗಳ ಮುಖಂಡರು ನೂತನ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಿಗೆ ಸನ್ಮಾನಿಸಿದರು. ಸಾರ್ವಜನಿಕರ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಗುಲ್ಬರ್ಗದಿಂದ ಬರುವಾಗ ಮೊಳಕಾಲ್ಮುರು ಪೊಲೀಸ್ ಠಾಣೆಗೆ ಅನಿರೀಕ್ಷಿತವಾಗಿ ಭೇಟಿ ನೀಡಿದ್ದೇನೆ. ರಾಜ್ಯದ ಬೆಳಗಾಂ, ಮೈಸೂರು, ಮಂಡ್ಯ, ಬೆಂಗಳೂರು, ರಾಯಚೂರು ಸೇರಿದಂತೆ ಹಲವು ಕಡೆ ಕಾರ್ಯನಿರ್ವಹಿಸಿದ್ದೇನೆ. ಮಧ್ಯ ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕೆಲಸ ನಿರ್ವಹಿಸುವುದು ನನಗೆ ಭಾಗ್ಯ ಎನಿಸಿದೆ. ಪೊಲೀಸ್ ಇಲಾಖೆಯು ಸಾರ್ವಜನಿಕರ ಒಟ್ಟಿಗೆ ಸಹಕಾರದಿಂದ ಕೆಲಸ ಮಾಡುವುದು ಅತಿ ಮುಖ್ಯ. ಇಲ್ಲಿನ ಜನರು ತೋರಿದ ಪ್ರೀತಿಗೆ ಆಭಾರಿಯಾಗಿದ್ದೇನೆ. ಪೊಲೀಸ್ ಇಲಾಖೆ ಸಮಾಜಮುಖಿಯಾಗಿ ಸದಾ ನೊಂದವರು ಮತ್ತು ದೀನದಲಿತರ ಪರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಪೊಲೀಸ್ ಇಲಾಖೆಯಲ್ಲಿ ಸಾಕಷ್ಟು ಮಾರ್ಪಾಡುಗಳು ಆಗಿವೆ. ಪೊಲೀಸ್ ಠಾಣೆ ಎಂದಾಕ್ಷಣ ಜನರು ಈ ಹಿಂದೆ ಭಯಭೀತರಾಗುತ್ತಿದ್ದರು. ಆದರೆ ಪೊಲೀಸ್ ಠಾಣೆಗಳು ಜನಸ್ನೇಹಿಯಾಗಿ ಮಾರ್ಪಟ್ಟಿವೆ. ಸದಾ ಜನರ ಪರವಾಗಿ ಕಾರ್ಯನಿರ್ವಹಿಸುತ್ತಿವೆ. ಗ್ರಾಮಗಳಲ್ಲಿ ನಡೆಯುವಂತಹ ಸಣ್ಣ ಪುಟ್ಟ ಗಲಾಟೆಗಳನ್ನು ಕೂಡಲೇ ಬಗೆಹರಿಸಲು 112 ಸಹಕಾರಿಯಾಗಿದೆ. ಗ್ರಾಮದಲ್ಲಿರುವ ಸಮಸ್ಯೆಗಳನ್ನು ತಿಳಿಯಲು ಮತ್ತು ರಕ್ಷಣೆ ಒದಗಿಸಲು ಬೀಟ್ ಪೊಲೀಸರ ಸಂಖ್ಯೆ ಹೆಚ್ಚಿಸಲಾಗಿದೆ. ಜನರು ಅಕ್ರಮ ಚಟುವಟಿಕೆಗಳಾದ ಇಸ್ಪೀಟ್, ಜೂಜಾಟ, ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಿ ಎಂದು ದೂರು ನೀಡುತ್ತಾರೆ. ಇದನ್ನು ಸಮರ್ಪಕವಾಗಿ ಹತ್ತಿಕ್ಕಲು ಸಾರ್ವಜನಿಕರ ಸಹಕಾರ ಬಹುಮುಖ್ಯ. ನನ್ನ ಅವಧಿಯಲ್ಲಿ ಪ್ರಾಮಾಣಿಕತೆಯಿಂದ ನಾನು ಕರ್ತವ್ಯ ನಿರ್ವಹಿಸುತ್ತೇನೆ ಎಂದು ವಾಗ್ದಾನ ನೀಡಿದರು. ಈ ಸಂದರ್ಭದಲ್ಲಿ ಸಿಪಿಐ ವಸಂತ್ ವಿ ಅಸೋದೆ ಮತ್ತು ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಮುಖಂಡರು ಇದ್ದರು. ವರದಿಗಾರರು ರುದ್ರೇಶ್, A2Z TV, Molakalmuru.
ಎಲ್ಲರೂ ಬಂದಿದ್ದೀರಿ. ಬಂದು ನಮಗೆ ಭಾಳ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರಿದ್ರಿ. ಹಾಗಾಗಿ ನನ್ನ ವೈಯಕ್ತಿಕವಾಗಿ ಮತ್ತು ವಿಶೇಷವಾಗಿ ನಮ್ಮ ಪೊಲೀಸ್ ವತಿಯಿಂದ ನಿಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳು ತಿಳಿಸ್ತೇನೆ. ಈಗ ರಾಜ್ಯದ ಬೇರೆ ಬೇರೆ ಕಡೆ ಕೆಲಸ ಮಾಡಿದ್ವಿ ನಾವು. ಬೆಳಗಾವಿ ಮಾಡಿದ್ವಿ, ಬಿಜಾಪುರ ಮಾಡಿದ್ವಿ, ವಿಜಯಪುರ ಮಾಡಿದ್ವಿ, ಮೈಸೂರು ಮಾಡಿದ್ವಿ, ಮಂಡ್ಯ ಮಾಡಿದ್ವಿ, ಬೆಂಗಳೂರು ಮಾಡಿದ್ವಿ. ಅದಕ್ಕೆ ಇತ್ತೀಚೆಗೆ ನಾನು ರಾಯಚೂರಲ್ಲಿದ್ದೆ. ಆಮೇಲೆ ನಮ್ಮ ವಸಂತ, ನಾನು ಲೋಕಾಯುಕ್ತ SP ಇದ್ದಾಗ ವಸಂತ ಹೊಸಪೇಟೆ ಇದ್ದರು. ಬೇರೆ ಬೇರೆ ಕಡೆ ಮಾಡಿದ್ವಿ. ಇದು ನಮ್ಮ ಚಿತ್ರದುರ್ಗ ಭಾಗ, ಈ ಕಡೆ ಮಧ್ಯ ಕರ್ನಾಟಕ ಇರೋದ್ರ ದಾವಣಗೆರೆ, ಚಿತ್ರದುರ್ಗ ಈ ಕಡೆ ಭಾಗದಲ್ಲಿ ನಾವು ಕೆಲಸ ಮಾಡೋ ಅವಕಾಶ ಸಿಕ್ಕಿರಲಿಲ್ಲ. ಈಗ ಬಂದಿದ್ವಿ. ಮತ್ತು ಈಗ ನಮ್ಮದು ಇಲ್ಲೇ ಜಗಳೂರು ತಾಲೂಕು ಆಗಿರೋದ್ರಿಂದ ಮತ್ತು ಇಲ್ಲೆಲ್ಲ ಪರಿಚಯದವರು, ಸ್ನೇಹಿತರು, ವಿಶೇಷವಾಗಿ ತುಂಬ ಜನ ಸಂಖ್ಯೆಯಲ್ಲಿದ್ದಾರೆ. ಬಂದು ಒಂದು ಖುಷಿಗೆ, ಒಂದು ಅಭಿಮಾನಕ್ಕೆ ಎಲ್ಲರೂ ವಿಶ್ ಮಾಡ್ತಾರೆ. ಹಾಗಾಗಿ ಅದರಲ್ಲೂ ಮೊಳಕಾಲ್ಮೂರದಂತೂ ಈ ನಮ್ಮದು ನಿರೀಕ್ಷೆ ಇರಲಿಲ್ಲ. ನೀವೆಲ್ಲರೂ ನಾವು ಇವತ್ತಿನ ಭೇಟಿ ಇದೆ ಅಂತ ಗೊತ್ತಾದ ನೀವೆಲ್ಲ ಬಂದಿದ್ರಿ, ಆಗಿದ್ದೇನೆ. ಜೊತೆಗೆ ಬೇರೆ ಇಲಾಖೆ ಥರ ಅಲ್ಲ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ಅಂತಂದರೆ ಯಾವಾಗಲೂ ಸಾರ್ವಜನಿಕರೊಟ್ಟಿಗೆ ಹೆಚ್ಚು ಒಡನಾಟ ಇರುತ್ತೆ. ಹಾಗಾಗಿ ಸಾರ್ವಜನಿಕರು ನಿರೀಕ್ಷೆಗಳು ಜಾಸ್ತಿ ಇರ್ತವೆ. ಇಷ್ಟೆಲ್ಲ ಬಂದು ನೋಡಿ, ನಾವು ಇದೆಲ್ಲ ಅವಶ್ಯಕತೆ ಇರಲಿಲ್ಲ ಇವೆಲ್ಲ, ಆಯಿತಾ? ನೀವು ಏನೋ ಒಂದು ಪ್ರೀತಿಗೆ ಎಲ್ಲ ಬಂದು ನಮಗೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀವಿ. ಆದರೆ ಪೊಲೀಸ್ ಇಲಾಖೆಯಿಂದ ಸಾಕಷ್ಟು ನಿರೀಕ್ಷೆಗಳು ಇರ್ತವೆ. ಇವೆಲ್ಲ ಬಂದಮೇಲೆ ನಮ್ಮ ನಿರೀಕ್ಷೆಗಳು ಕೂಡ ಜಾಸ್ತಿ ಇದೆ ಅಂತ ನಾನು ಭಾವಿಸ್ತೀನಿ. ಎಲ್ಲ ಕಡೆಯೂ ಕೂಡ ನಾವು ಸಮಾಜಮುಖಿಯಾಗಿ ಮತ್ತು ವಿಶೇಷವಾಗಿ ಜನರ ಯಾರು ನೊಂದವರು ಇರ್ತಾರೆ, ಯಾರು ದೀನದಲಿತರು ಇರ್ತಾರೆ, ಯಾರು ನಿಜವಾಗ್ಲೂ ಬಡವರು ಇರ್ತಾರೆ, ನಿಜವಾಗಿ ಯಾರಿಗೆ ಅವಶ್ಯಕತೆ ಇದೆ, ನಮ್ಮ ಇಲಾಖೆ ಪರವಾಗಿ ಏನೇನು ಕೆಲಸ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅವನ್ನೆಲ್ಲವೂ ಕೂಡ ಮಾಡ್ತಾ ಬಂದಿದ್ದೀವಿ. ಈ ಭಾಗದಲ್ಲೂ ಕೂಡ ಆ ಥರದ ನಿರೀಕ್ಷೆಗಳು ಕೂಡ ಖಂಡಿತ ಸಾರ್ವಜನಿಕರಲ್ಲಿದೆ. ನಿಮ್ಮೆಲ್ಲ ನಿರೀಕ್ಷೆಗಳಿಗೆ ತಕ್ಕಂತೆ ಪೊಲೀಸ್ ಇಲಾಖೆ ತುಂಬ ಒಳ್ಳೆಯ ಅಧಿಕಾರಿಗಳಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ ವಸಂತ್ ಇದ್ದಾರೆ, ಹಾಗೆ ಮಹೇಶ್ ಅವರಿದ್ದಾರೆ. ಅವರು ಯಾವತ್ತೂ ಸಾರ್ವಜನಿಕರ ಇದ್ದಾರೆ. ಈಗ ಅವರೊಟ್ಟಿಗೆ ನಾವು ಕೂಡ ಬಂದಿದ್ದೀವಿ. ನಿಮ್ದೇನೇ ಸಮಸ್ಯೆ ಇದ್ದರೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಾಗ ಖಂಡಿತವಾಗ್ಲೂ ಅವ್ರಿಗೆ ಸಂಪರ್ಕ ಮಾಡ್ಬೋದು, ನನಗೂ ಕೂಡ ನೀವು ಸಂಪರ್ಕ ಮಾಡ್ಬೋದು. ಮತ್ತು ಚಿತ್ರದುರ್ಗ ಕಡೆ ಬಂದಾಗ ಇದೇ ವಿಚಾರ ಇಟ್ಕೊಂಡು ನೀನು ಅಲ್ಲೇವರೆಗೂ ಬರೋ ಅವಶ್ಯಕತೆ ಇಲ್ಲ. ಹಾಗಾಗಿ ನಮ್ಮ ಮೊಬೈಲ್ ನಂಬರ್ ಕೂಡ ಅಲ್ಲಿ ಹೊರಗಡೆ ಬೋರ್ಡಲ್ಲಿದೆ, ನಂಬರ್ ಕೂಡ ಹೇಳ್ತೀನಿ. ನಮ್ಮ ಸಬ್ ಇನ್ಸ್ಪೆಕ್ಟರ್, ಇನ್ಸ್ಪೆಕ್ಟರ್ ಕೂಡ ಸ್ಪಂದಿಸ್ತಾರೆ. ಹಾಗೆ ನಮ್ಮ ನಂಬರ್ಗಳು ತಗೊಳ್ಳಿ. ನಿಮ್ದೇನಾದರೂ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಾಗಿದ್ದರೆ ಖಂಡಿತವಾಗ್ಲೂ ನಾವು ಕರೆ ಮಾಡಿ ನಿಮ್ಮ ಏನೇ ಸಮಸ್ಯೆಗಳಿಗೆ ಖಂಡಿತವಾಗ್ಲೂ ನಾವೆಲ್ಲ ಸ್ಪಂದಿಸ್ತೀವಿ. ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ, ಅವ್ರು ಕೂಡ ಹೇಳ್ತಾ ಇದ್ದೀನಿ. ಹಳ್ಳಿಗಳಲ್ಲಿ ಬೀಟ್ ಪೊಲೀಸ್ ಹತ್ರ ಒಂದೊಂದು ಹಳ್ಳಿ, ಎರಡು ಹಳ್ಳಿ ಒಬ್ಬ ಪೊಲೀಸ್ ಅಂತ ಮಾಡಿದ್ರು. ಇಬ್ಬರು ಪೊಲೀಸ್ನವ್ರಿಗೆ ಒಂದು ನಾಲ್ಕು ಹಳ್ಳಿ, ಐದು ಹಳ್ಳಿ ಈ ಥರ ಕೊಟ್ಟಿದ್ದೀವಿ. ಅವ್ರದ್ದು ನಂಬರ್ಸ್ ಎಲ್ಲ ಕೊಡಿ, ಜನರಿಗೆ ಕೊಡಿ. ಅಟ್ಲೀಸ್ಟ್ ನಾನು ನೋಡಿದೆ ಎಲ್ಲ ಕಡೆ ಹೋದ್ರೆ, ಇದೊಂದೇ ಅಲ್ಲ, ನಾನು ಬಿಜಾಪುರ ಆಗಲಿ, ಬೆಳಗಾಂ ಆಗಲಿ, ಮಂಡ್ಯ, ಮೈಸೂರು ಎಲ್ಲೂ ಹೋದ್ರೆ ಹಳ್ಳಿ ಜನ ಏನು ಕೇಳ್ತಾರೆ ಅಂದರೆ, ನನಗೆ ಇದು ಏನಂದರೆ ಇಲ್ಲಿಗಲ್ ಆಗಿ ನಮ್ಮೂರಲ್ಲಿ ಲಿಕ್ಕರ್ ಮಾರ್ತಾರೆ ಸರ್, ಅದು ಅದು ಸರ್, ಈಸ್ಪೇಟೆ ಆಡಿ ಎಲ್ಲ ಎಲ್ಲ ಕಾರ್ಡ್ಸ್ ಆಡಿ ಎಲ್ಲ ಹಾಳಾಗ್ತಾರೆ, ಅದೊಂದು. ಅದು ಬಿಟ್ಟರೆ ಕೆಲವು ಮಟ್ಕ ಇದಾವೆ, ಕೆಲವು ಹೊರಗಡೆ ಮಟ್ಕ, ಈ ಕೋಳಿ ಪಂದ್ಯ ಅವೆಲ್ಲ ರಾಯಚೂರು ಗೀಚೂರು ಮೇಲೆ ಹೋದರೆ ಇದು ಇದು ಕೋಳಿ ಪಂದ್ಯ ಮಾಡ್ತಾರೆ. ಇದು ಇಂಥ ಒಂದು ನಾಲ್ಕೈದು ಸಮಸ್ಯೆಗಳು ಬಿಟ್ಟರೆ, ಮತ್ತು ಅದ್ರ ಬಿಟ್ಟರೆ ಕೆಲವರೆಲ್ಲ ಈ ಹೆಣ್ಮಕ್ಳಿಗೆ ಮಕ್ಕಳಿಗೆ ಚುಡಾಯಿಸ್ತಾರೆ. ಕಾಲೇಜ್ ಹತ್ರ ಪೊಲೀಸ್ ಹಾಕಿ, ಬೀಟ್ ಹಾಕಿ, ಈವ್ನಿಂಗ್ ಬೀಟ್ ಹಾಕಿ, ಅಥವಾ ಏನಾದ್ರು ರಾತ್ರಿ ಈ ಥರ ಕಳ್ತನ ಗಿಳ್ತನ ಆದ್ರೆ ಪೊಲೀಸ್ ಹಾಕಿ, ಈ ಒಂದು ನಾಲ್ಕೈದು ವಿಚಾರಗಳಷ್ಟೇ ವ್ಯಕ್ತಪಡಿಸ್ತಾರೆ. ಹಾಗಾಗಿ ಅದಕ್ಕೆ ಪೂರಕವಾಗಿ ನಾವು ಕೂಡ ಕೆಲಸ ಮಾಡಬೇಕಾಗುತ್ತೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.